ಶೋಭಾನಂ. ಈ Swarnavalli ಗುರು ಪರಂಪರೆಗೆ ಇವತ್ತೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿವಸ. ಯಾಕಂದ್ರೆ ಬಹಳ ದಿನಗಳ ಪ್ರಯತ್ನದ ನಂತರ ಒಬ್ಬ ಅತ್ಯಂತ ಯೋಗ್ಯತಾವಂತ ಶಿಷ್ಯರು ನಮ್ಮ ದೊರೆತಿದ್ದಾರೆ ಅನ್ನೋದು ನಮಗಂತೂ ಬಹಳ ಮನಸ್ಸು ತುಂಬಿ ಬಂದಿದೆ. ಅವರಿಗೆ ಈ ಪರಂಪರೆಯಲ್ಲಿ ಉಪಾಸಿಸಲ್ಪಟ್ಟಿರುವ ಲಕ್ಷ್ಮೀ ನರಸಿಂಹ, ಶಾರದಾಂಬ, ಶ್ರೀ ಚಂದ್ರಮೌಳೀಶ್ವರರು, ರತ್ನಗರ್ಭ ಗಣಪತಿ ಎಲ್ಲರೂ ಅವರಿಗೆ ಈ ಧರ್ಮವನ್ನು ಸಾಧನೆ ಮಾಡತಕ್ಕಂಥ ಶಕ್ತಿಯನ್ನ ಮತ್ತೆ ಜನರಿಗೆ ಬೋಧನೆ ಮಾಡತಕ್ಕಂಥ ಶಕ್ತಿಯನ್ನ ಅನುಗ್ರಹಿಸಬೇಕು. ಸ್ವತಃ ಸಾಧನೆ, ಜನರಿಗೆ ಬೋಧನೆ, ಇದುವೇ ಗುರುಪೀಠ. ಕೇವಲ ಸಾಧನೆ ಮಾತ್ರ ಇದ್ದರೆ ಅವರು ಸಾಧಕರಾಗ್ತಾರೆ, ಕೇವಲ ಬೋಧನೆ ಮಾತ್ರ ಇದ್ದರೆ ಅವರು ಪ್ರವಚನಕಾರರಾಗ್ತಾರೆ. ಆದರೆ ಎರಡೂ ಇರಬೇಕಾಗದೆ ಈ ಪೀಠದ ವಿಶೇಷ. ತನ್ನ ವೈಯಕ್ತಿಕ ಸಾಧನೆ ಮತ್ತು ಜನರಿಗೆ ಬೋಧನೆಯೊಂದಿಗೆ ತನ್ನ ಹಿತ ಹಾಗೂ ಲೋಕದ ಹಿತವನ್ನು ಸಾಧಿಸಿಕೊಳ್ತಾ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಎಂಬ ಹಾಗೆ ಮುಂದಿನ ಜೀವನ ನಡೆಸುವಂತಹದ್ದಿರ್ತದೆ. ಪರಿವ್ರಾಟ್ ಯೋಗಯುಕ್ತಶ್ಚ ರಣೇಚಾಭಿಹತೋ ಮುಖಃ ದ್ವಾವಿಮೋ ಪುರುಷೋ ಲೋಕೆ ಸೂರ್ಯಮಂಡಲ ಭೇದಿನ. ಈ ಬ್ರಹ್ಮಾಂಡದ ಈ ಸೃಷ್ಟಿಯಲ್ಲಿ ಸೂರ್ಯಮಂಡಲ ಯಾರೋ ಒಂದು ಬೇರೆ ಮಠದವರು, ಅವರು ಕೂಡ ನಮ್ಗೆ ಆತ್ಮೀಯರೇ, ಅವರು ಇವರನ್ನ ಕೊಡಿ ನಮಗೆ ಅಂತ ಕೇಳಿ ಶುರು ಮಾಡಿದ್ರು. ಇಲ್ಲಪ್ಪ, ನಾವು ಕೊಡ್ಲಿಕ್ಕೆ ನಾವು ಯಾರೋ ಅವ್ರ ತಂದೆ ತಾಯಿಗಳನ್ನ ಕೇಳಬೇಕು, ನಿಮ್ಮ ಹತ್ರ ಪಾಠ ಬರ್ತಾ ಇದ್ದಾರಂತೆ, ನೀವು ಕಳಿಸ್ರೆ ಬರ್ತಾರೆ. ಇಲ್ಲಪ್ಪ, ನಾವು ವಿಚಾರ ಮಾಡಿ ಹೇಳ್ತೇವೆ ಅಂತ ಅವ್ರು ಉತ್ತರ ಹೇಳ್ಕೊಂಡು ತಿರುಗಿ ಅವ್ರು ಬಂದು ಜಾತಕ ಪರಿಶೀಲನೆ ಮಾಡಿದ್ರೆ ಇದು ಅತ್ಯಂತ ಯೋಗ್ಯ ವ್ಯಕ್ತಿ ಅಂತ ಗೊತ್ತಾಯ್ತು. ಹೀಗಾಗಿ ನಾವು ಅವರಿಗೆ ಆ ಮಠದವ್ರು ಇಲ್ಲ, ಅವ್ರು ಇಲ್ಲೇ ಇರ್ತಾರೆ, ನೀವು ಹೇಳದೆ ನಾನು ಎಲ್ಲಿಗೂ ಹೋಗೋದಿಲ್ಲ. ಈ ಶಬ್ದವನ್ನು ಅವ್ರು ನಾಲ್ಕಾರು ಸಲ ಹೇಳ್ತಾರೆ ನಮ್ಗೆ. ಅದರಿಂದ ಆ ರೀತಿ ಒಂದು ಭಾವನೆಯಲ್ಲಿ ಜನ್ಮ ತಾನೇ ಕೂಡಿಸ್ಕೊಂಡು ಬಂದಿದ್ದಾರೆ. ಈ ತರದ ಒಂದು ಯೋಗ ಪೂರ್ವಜನ್ಮದ ಸುಕೃತದಿಂದ ಬಂದಿರ್ತದೆ, ಸುಮ್ಮನೆ ಬರೋದಿಲ್ಲ. ಭಗವದ್ಗೀತೆಯಲ್ಲಿ ಹೇಳುವ ಹಾಗೆ ಹಿಂದಿನ ಜನ್ಮದಲ್ಲಿ ಸಾಧನೆ ಮಾಡಿ ಅದಿರುವ ಒಂದು ಕಾರಣದಿಂದ ನಿಂತು ಹೋಗಿರ್ತದೆ. ಆ ಸಾಧನೆ ಮುಂದುವರಿಯಲಿಕ್ಕೋಸ್ಕರ ಬಂದಿರತಕ್ಕಂತಹ ಜನ್ಮ ಅದು. ಹಾಗೆ ಜಾತಕದಲ್ಲಿ ಅದು ಗೊತ್ತಾಗ್ತದೆ. ಹಾಗಾಗಿ ಇಂಥ ನಾಗರಾಜ ಭಟ್ರು ಬಂದಿರೋದು ನಮಗೆ ಹುಟ್ಟಿದ ಮೇಲೆ ಈ ತನಕದ ಅವಧಿಯಲ್ಲಿ ಈ ರೀತಿಯ ಸಂತೋಷ ಯಾವಾಗಲೂ ಆಗಿಲ್ಲ.
ಹೆಂಗೆ ಅದು ಹೆಂಗೆ ಆ ಥರ ಸಂತೋಷ ಆಗ್ತದೆ ನಮಗೆ ಆಶ್ಚರ್ಯ ಆಗ್ತಾ ಇತ್ತು. ಹಾಗಾಗಿ ಆ ಸಂತೋಷವೇ ದೇವರ ಸೂಚನೆ ಅಂತ ನಾವು ಗಟ್ಟಿಯ ನಿರ್ಧಾರಕ್ಕೆ ಬಂದು ಮುಂದುವರಿತಾ ಇದ್ದೇವೆ. ಅವರಿಗೆ ದೇವರ ಅನುಗ್ರಹ ಇಲ್ಲ. ವಿಶೇಷವಾಗಿ ಅವರ ತಂದೆ ತಾಯಿಗಳ ಬಗ್ಗೆ ಒಂದು ಮಾತು. ತಂದೆ ತಾಯಿಗಳಿಗೆ ಆಗುವ ಸಂಕಟವನ್ನಾಗಲೇ ವೇಣಿ ಹೇಳಿದ್ದಾರೆ, ಅದನ್ನು ನಾವು ಹಿಂದೆ ಕೂಡ ಕಂಡಿದ್ದೇವೆ. ಆದರೂ ಕೂಡ ಅವರ ತ್ಯಾಗಕ್ಕೂ ಒಂದು ದೊಡ್ಡ ಪ್ರತಿಫಲ ಅವರಿಗಿದೆ. ಯಾಕ ಏನಂತಂದ್ರೆ ಅವರ ವಂಶದಲ್ಲಿ ಒಬ್ಬ ಈ ರೀತಿಯಲ್ಲಿ ಯತಿಯಾಗಿ ಯೋಗ ಸಾಧಕನಾಗಿ ಮುಂದುವರೆದ್ರೆ ಅವರ ಪರಂ ಅವರ ಮನೆತನದ ಹಿಂದಿನವರಿಗೆ ಅವರಿಗೆ ಸಮೇತ ಎಲ್ಲರಿಗೂ ಉತ್ತಮ ಲೋಕಗಳು ಪ್ರಾಪ್ತಿ ಆಗ್ತವೆ ಎಂಬುದಾಗಿ ಹೇಳ್ತಾರೆ. ಅದರಿಂದ ಅವರಿಗೆ ಕೂಡ ದೊಡ್ಡ ಫಲ ದೇವರ ಅನುಗ್ರಹದಿಂದ ಮುಂದೆ ಇದೆ. ಮನಸ್ಸಿಗೆ ಒಂದು ಸ್ವಲ್ಪ ದುಃಖ ಆಗ್ತದೆ, ಸ್ವಲ್ಪ ಸಹಿಸಿಕೊಳ್ಬೇಕು. ಮನಸ್ಸಿಗೆ ದುಃಖ ಆಗದೆ ದೊಡ್ಡ ಸಾಧನೆ ಅನ್ನೋದು ಒಪ್ಕೊಳ್ಳೋದಿಲ್ಲ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ರೋದಯತೀತಿ ರುದ್ರ ಅಂತ ರುದ್ರನ ಹೆಸರು. ಅವನು ಅಳುವಂಗ್ ಮಾಡ್ತಾನಂತೆ. ಅಳುವಂಗ್ ಮಾಡೋ ಎಂತ ದೇವರವನು ಅಂತ ಕೇಳಬಹುದು. ಹಾಗಲ್ಲ, ಯಾವುದೋ ಒಂದು ಕೆಲವು ಕೆಲವು ಸಾಧನೆಗಳು ಬೆಳಿಲಿಕ್ಕೆ ಅಳುವಂಗ ಆಗ್ಬೇಕಾಗ್ತದೆ. ಭಕ್ತಿ ಬೆಳೆದ್ರೆ ಅಳು ಬರ್ತದೆ. ಹಾಗೆ ಏನು ಬೇರೆ ಬೇರೆ ರೀತಿಯ ದೇವರ ಪ್ರಾರ್ಥನೆ ಮಾಡ್ಬೇಕಾದ್ರೆ ಅಳು ಬರ್ತದೆ. ಹಾಗೆ ಬಂದ್ರೇನೆ ಅದು ಪ್ರಾರ್ಥನೆ ಸರಿಯಾಯ್ತು ಅಂತ ಅರ್ಥ. ಅದರಿಂದ ಆ ರೀತಿಯಲ್ಲಿ ಅಳುವಂಗ್ ಮಾಡೋನು ಅಂತ ರುದ್ರನಿಗೆ ಅರ್ಥ ಹೇಳಬೇಕು, ರುದ್ರ ಶಬ್ದಕ್ಕೆ. ಹಾಗೆ ಎಲ್ಲೂ ಕೂಡ ತಂದೆ ತಾಯಿಗಳ ಈ ದುಃಖಕ್ಕೆ ಅದು ಅವರಿಗೆ ದೊಡ್ಡ ಮುಂದೆ ಪ್ರಯೋಜನ ಇದೆ, ಶ್ರೇಯಸ್ಸಿದೆ ಅನ್ನೋದನ್ನ ತಿಳಿಸ್ತಾ, ನೀವೆಲ್ಲ ಶಿಷ್ಯ ಭಕ್ತ ಮಹಾಜನರು ಮುಂದಿನ ಕಾರ್ಯಕ್ರಮಗಳಲ್ಲಿ ಪೂರ್ತಿಯಾಗಿ ಭಾಗವಹಿಸ್ತೀರಿ. ಮತ್ತು ಈ ಯತಿಗಳಾದ ನಂತರ ನಮಗೆ ಹೇಗೆ ಸಹಕಾರ ಕೊಡ್ತಾ ಇದ್ದೀರೋ ಅದೇ ರೀತಿ ಅವರು ಕೂಡ ಒಂದು ಸಹಕಾರ ಕೊಡ್ತೀರಿ ಅಂತ ಹೇಳಿ ಭರವಸೆ ಕೊಡ್ತಾರೆ. ದೇವರ ಅನುಗ್ರಹದಿಂದ ಮುಂದಿನ ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ಚಂದವಾಗಿ ನೆರವೇರಲಿ, ಮಠದಲ್ಲಿ ಒಳ್ಳೆಯ ವಾತಾವರಣ ಮತ್ತೆ ಮುಂದುವರಿಯಲಿ ಅಂತ ಹೇಳಿ ಹಾರೈಸಿ ಮಾತಿನ ವಿರಾಮ ಮಾಡ್ತೇವೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಶ್ರೀ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ.